ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಚಾಂಪಿಯನ್ ಟ್ರೋಫಿ ಎಂಟನೇ ಮ್ಯಾಚ್ ನಲ್ಲಿ ಅಫ್ಘಾನಿಸ್ತಾನ ವಿನ್ ಆಗಿದೆ ಕೂಡ. ಸಖತ್ತಾಗಿ ಡಾಮಿನೇಟ್ ಮಾಡಿದ್ರು. ಬೌಲಿಂಗ್ ನಲ್ಲೂ ಅಲ್ಲದೆ ಬ್ಯಾಟಿಂಗ್ ನಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ಡಾಮಿನೇಟ್ ಮಾಡಿದ್ರು. ಅಫ್ಘಾನಿಸ್ತಾನ ವಿನ್ ಆದ ನಂತರ ರಶೀದ್ ಖಾನ್ ಹಾಗೂ ಮೊಹಮ್ಮದ್ ನಬಿ ಅವರು ಭಾರತದ ಬಗ್ಗೆ ದೊಡ್ಡ ಹೇಳಿಕೆ ಕೊಟ್ಟಿದ್ದಾರೆ. ಅದೇನು ಎಲ್ಲವನ್ನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ. ಮೊದಲನೇದಾಗಿ ನಾವು ಸ್ಕೋರ್ ಕಾರ್ಡ್ ನ ನೋಡ್ಕೊ ಬರೋದಾದ್ರೆ, ಮೊದಲು ಬ್ಯಾಟಿಂಗ್ ಮಾಡಿದ್ದು ಅಫ್ಘಾನಿಸ್ತಾನ. ಸಖತ್ತಾಗಿ ಡಾಮಿನೇಟ್ ಮಾಡಿದ್ರು ಬ್ಯಾಟಿಂಗ್ ನಲ್ಲಿ. ಅಫ್ಘಾನಿಸ್ತಾನದ ಕಡೆ ಟಾಪ್ ಪರ್ಫಾರ್ಮೆನ್ಸ್ ಬಂದಿದ್ದು ಜಾದ್ರನ್ ಅವರ ಕಡೆಯಿಂದ. ಆಡಿದಂತ ನೂರ ನಲವತ್ತಾರು ಬಾಲ್ಗಳಲ್ಲಿ ನೂರ ಎಪ್ಪತ್ತೇಳು ರನ್ ಕಲೆ ಹಾಕಿ ಔಟಾದ್ರೆ, ಈ ಕಡೆ ಶಾಹಿದಿ ಅವರು ಆಡಿದಂತ ಅರವತ್ತೇಳು ಬಾಲ್ಗಳಲ್ಲಿ ನಲವತ್ತು ರನ್ ಕಲೆ ಹಾಕಿ ಔಟಾದ್ರು. ಇನ್ನು ಉಮರ್ ಜಾಯಿ ಅವರು ಆಡಿದಂತ ಮೂವತ್ತೊಂದು ಬಾಲ್ಗಳಲ್ಲಿ ನಲವತ್ತೊಂದು ರನ್ ಕಲೆ ಹಾಕಿ ಔಟಾದ್ರೆ, ಈ ಕಡೆ ಮೊಹಮ್ಮದ್ ನಬಿ ಅವರು ಇಪ್ಪತ್ನಾಲ್ಕು ಬಾಲ್ಗಳಲ್ಲಿ ನಲವತ್ತು ರನ್ ಕಲೆ ಹಾಕಿ ಔಟಾದ್ರು. ಅಫ್ಘಾನಿಸ್ತಾನ ಐವತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ಮುನ್ನೂರ ಇಪ್ಪತ್ತೈದು ರನ್ ಕಲೆ ಹಾಕಿತ್ತು. ಮುನ್ನೂರ ಇಪ್ಪತ್ತಾರು ರನ್ ಟಾರ್ಗೆಟ್ ಬೆನ್ನತ್ತಿದ್ದ ಇಂಗ್ಲೆಂಡ್ ಕಂಪ್ಲೀಟ್ಲಿ ಡಾಮಿನೇಟ್ ಆಗಿದೆ ಅಫ್ಘಾನಿಸ್ತಾನ ಬೌಲಿಂಗ್ ಅಂತಾನೆ ಹೇಳ್ತೀನಿ. ಇಂಗ್ಲೆಂಡ್ ಕಡೆ ಟಾಪ್ ಪರ್ಫಾರ್ಮೆನ್ಸ್ ಬಂದಿದ್ದು ಅಂತ ಹೇಳಿದ್ರೆ ಜೋ ರೂಟ್ ಅವರ ಕಡೆಯಿಂದ. ಆಡಿದಂತ ನೂರ ಹನ್ನೊಂದು ಬಾಲ್ಗಳಲ್ಲಿ ನೂರ ಇಪ್ಪತ್ತು ರನ್ ಕಲೆ ಹಾಕಿ ಔಟಾದ್ರು. ಇನ್ನು ಇಂಗ್ಲೆಂಡ್ ಕಡೆ ಯಾವುದೇ ಪರ್ಫಾರ್ಮೆನ್ಸ್ ಬಂದಿಲ್ಲ. ಆಲ್ಸೋ ಇಂಗ್ಲೆಂಡ್ ಮ್ಯಾಚ್ ಸೋತಿತ್ತು ಕೂಡ. ಅಫ್ಘಾನಿಸ್ತಾನ ಗೆದ್ದ ನಂತರ ಮೊಹಮ್ಮದ್ ನಬಿ ಹಾಗೂ ರಶೀದ್ ಖಾನ್ ಹೀಗೆ ಹೇಳಿದ್ದಾರೆ ನೋಡಿ. ಮೊಹಮ್ಮದ್ ನಬಿ ಅವರು ಈ ರೀತಿ ಹೇಳಿದ್ದಾರೆ ನೋಡಿ: ಇವತ್ತಿನ ಮ್ಯಾಚ್ ನಲ್ಲಿ ನಮ್ಮ ಟೀಮ್ ತುಂಬಾನೇ ಚೆನ್ನಾಗಿ ಆಡಿದ್ರು, ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು, ನನಗೆ ತುಂಬಾ ಖುಷಿ ಕೊಡ್ತು. ನಮ್ಮ ಟೀಮ್ ನ ಎಲ್ಲ ಪ್ಲೇಯರ್ಸ್ ತುಂಬಾನೇ ಚೆನ್ನಾಗಿ ಆಡಿದ್ರು. ಮೇನ್ಲಿ ಹೇಳ್ಬೇಕಂದ್ರೆ ಜೋ ರೂಟ್ ಅವರ ವಿಕೆಟ್ ತುಂಬಾ ಮುಖ್ಯವಾಗಿತ್ತು. ರೂಟ್ ಔಟ್ ಆದ ನಂತರ ನಮಗೆ ಗೊತ್ತಿತ್ತು ನಾವು ಮ್ಯಾಚ್ ಗೆಲ್ತೀವಿ ಅಂತ. ಈ ಬಾರಿ ನಾವು ಫೈನಲ್ ಗೆ ಹೋಗ್ಬೇಕು, ಭಾರತ ವಿರುದ್ಧ ನಾವು ಫೈನಲ್ ಆಡಬೇಕು ಅಂತ ನಬಿ ಅವರು ಹೇಳಿದ್ದಾರೆ. ಹಾಗೂ ನಂತರ ಮಾತನಾಡಿದ ರಶೀದ್ ಖಾನ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ: ಈ ವಿನ್ ನಾನು ಜೀವನದಲ್ಲಿ ಎಂದಿಗೂ ಮರೆಯೋದಿಲ್ಲ. ನಮ್ಮ ಟೀಮ್ ಪ್ಲೇಯರ್ಸ್ ತುಂಬಾನೇ ಸೂಪರ್ ಆಗಿ ಆಡಿದ್ರು. ಇದು ಭಾರತದಿಂದಾಗಿ ನಾವು ಭಾರತದ ಫೀಲ್ಡ್ ನಲ್ಲಿ ಪ್ರಾಕ್ಟೀಸ್ ಮಾಡುವುದಕ್ಕೆ ಅವಕಾಶ ಕೊಟ್ಟಿದ್ರು ಹಾಗೂ ಇಂಗ್ಲೆಂಡ್ ನಂತಹ ದೊಡ್ಡ ಟೀಮ್ ನೊಂದಿಗೆ ಗೆಲ್ಲಲು ಕಾರಣವಾಗಿತ್ತು ಅಂತ ರಶೀದ್ ಖಾನ್ ಅವರು ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಗೆ ಅನಿಸುತ್ತೆ? ಕಾಮೆಂಟ್ ಮಾಡಿ.